ಗುತ್ತಿಗೆ ಮಾಡಿದ ಕೆಲಸದ ಬಿಲ್ ಅನ್ನು ತೆಗೆದುಕೊಳ್ಬೇಕಾಗಿತ್ತಪ್ಪ ಅಂದ್ರ ಕನಿಷ್ಠ 60% ಕೊಡಬೇಕಾಗಿದೆ ಅಂತ ಹೇಳಿ 60%. ನಾನಿದು ಬನಶಂಕರಿ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಅವರು ಕಾಂಗ್ರೆಸ್ ಮುಖಂಡರು, ಸುಳ್ಳು ಹೇಳ್ತಾ ಇಲ್ಲ. ಇದು ಬೆಳಿಗ್ಗೆನೆ ಆಗಿದ್ದು ಮುರುಘಾ ಮಠದಲ್ಲಿ ಕೂತಲ್ಲಿ. ಸ್ವತಃ ಕಾಂಗ್ರೆಸ್ ಮುಖಂಡರು ಯಾವ ಮಟ್ಟಕ್ಕೆ ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅಂತ ನಾನು ಹೇಳಿ ಕೂಡ ಬಯಸ್ತೇನೆ. ಮೊನ್ನೆ ನಾನು ಇದೇ ಕ್ಷೇತ್ರದ ಹೇಳಕ್ಕೆ ಬಂದ್ರಪ್ಪ, ನಿಮ್ಗೆ ಗೊತ್ತಿರ್ಲಿ. ಮೊನ್ನೆ ಒಬ್ಬ ನನ್ನ ಸ್ನೇಹಿತರನ್ನು ಗುತ್ತಿಗೆ ತೆಗೆದುಕೊಂಡಿದ್ರು. ಆ ಕೆಲಸದಲ್ಲಿ ಒಂದು 7-8% ಬಿಲ್ ಹೋಗಿದ್ದ. ಇಲ್ಲಿ ಎಲ್ಲ ಅಧಿಕಾರಿಗಳು, ಶಾಸಕರು ನಾವು GST ಕೊಡ್ಕೊಂಡು 58% ಕೊಡಬೇಕಾಗತ್ತಂತ, 58%. ನಾ ಕೇಳಿದೆ, ನನ್ನ ಬಹಳ ಸಮೀಪ ಸ್ನೇಹಿತ, ಏನ್ ಕೆಲಸ ಮಾಡ್ತೀವ ಅಂದ್ ನಾನು. ಏನ್ರ ಮಾಡಬೇಕಲ್ರಿ ಅಂತಂದವ. ನಮ್ ಬದುಕ್ ನಡಿಬೇಕಲ್ಲ, ಏನಾದ್ರೂ ಮಾಡಬೇಕಲ್ಲ ಅಂತೇಳಿ ಆ ಗುತ್ತಿಗೆದಾರ ಹೇಳಿದ. ಅಂದ್ರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಾನು ಹೇಳಿ ಕೂಡ ಬಯಸ್ತೇನೆ. ಈ ವೇದಿಕೆ ಮುಖಾಂತರ ನಾನು ಸಿದ್ದರಾಮಯ್ಯರಿಗೆ ಕೇಳ್ತಾ ಇದ್ದೀನಿ, ಏನು ಬಹಳಷ್ಟು ಸಂವಿಧಾನದಲ್ಲಿ ವಿಶ್ವಾಸ ಇರೋರು ನೀವು, ಚೊಕ್ಕ ಆಡಳಿತವನ್ನು ಕೊಡ್ತೇವೆ ಅಂತೇಳಿ ಪ್ರತಿಜ್ಞೆ ಮಾಡುವವರು ನೀವು, ಇದೇ ನಾ ನಿಮ್ಮ ಆಡಳಿತ ವೈಖರಿ? ಯಾರು ತಮ್ಮ ಪಕ್ಷದ ಹಿರಿಯ ಶಾಸಕರೇ ರಾಜು ಕಾಗೆ ಅವರು ಮೊನ್ನೆ ಹೇಳಿಕೆ ಕೊಟ್ಟರು, 7-8 ದಿನಗಳಲ್ಲಿ ನೋಡಿದ್ದೀರಿ. ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಗೊತ್ತಿದೆ. ಇವತ್ತು ನಾವು ಅನುದಾನವನ್ನು ಬಿಡುಗಡೆ ಮಾಡಬೇಕಾಗಿತ್ತಪ್ಪ ಅಂದ್ರ ಅವರ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಅಡಿಗಲ್ಲು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಕಾಮಗಾರಿ ಕೂಡ ಸ್ಯಾಂಕ್ಷನ್ ಆಗಿದೆ. 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಬೇಕಿತ್ತಪ್ಪ ಅಂದ್ರ ಅಧಿಕಾರಿಗಳು ದುಡ್ಡನ್ನು ಕೇಳ್ತಾರೆ ಅಂತ ಬಿಡಿ ಸ್ವತಃ ಶಾಸಕರು ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಳುಗಿ ಹೋಗಿದೆ ಅಂತೇಳಿ ನಿಮ್ಗೆ ಎಲ್ಲರಿಗೂ ಕೂಡ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಇವತ್ತು ಇದ್ರ ವಿರುದ್ಧ ಇವತ್ತು ಜಾತ್ಯತೀತ ಜನತಾ ಪಕ್ಷ ಇವತ್ತು ಪ್ರತಿಭಟನೆ ಅಲ್ಲ, ಇದು ಜನಾಂದೋಲನ ಆಗ್ಬೇಕು. ಈಗಾಗಲೇ ನಮ್ಮ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸವನ್ನು ಕೈಗೊಂಡಿದ್ದಾರೆ.